Hello friends, please like and subscribe to my channel Dhruva Digital Communications. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯೇ ಭಾವದೀಟಿ, ಎದೆಯ ಬಿರಿಯೇ ಭಾವದೀಟಿ, ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ಓ ನನ್ನ ಚೇತನ. ನೂರು ಮಠದ ಒಟ್ಟಗೂಡಿ ಎಲ್ಲ ತತ್ವದಲ್ಲೇ ಮೀರಿ, ನೂರು ಮಠದ ಒಟ್ಟಗೂಡಿ ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ಓ ನನ್ನ ಚೇತನ. ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು, ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು, ಓ ಅನಂತವಾಗಿರು, ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ಓ ನನ್ನ ಚೇತನ. ಅನಂತ ಅನಂತವಾಗಿ ಆಗುತ್ತಿಹನೆ ನಿತ್ಯ ಯೋಗಿ, ಅನಂತ ವಾಗಿ ಆಗುತ್ತಿಹನೆ ನಿತ್ಯ ಯೋಗಿ, ಅನಂತ ತಾನಂತವಾಗು, ಅನಂತ ತಾನಂತವಾಗು, ಆಗು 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 ಓ ನನ್ನ ಚೇತನ, ಆಗು ನೀಯ ನಿಕೇತನ, ಓ ನನ್ನ ಚೇತನ.
ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಅಣ್ಣ ಅಕ್ಕಂದಿರಿಗೆ ಹಾಗೂ ಗಣ್ಯಮಾನ್ಯರಿಗೆ ಶುಭಾಶಯ ಅಥವಾ ಶುಭ ಮುಂಜಾನೆ ಹೇಳುತ್ತಾ, ಇಲ್ಲಿ ಕುವೆಂಪು ಅಂತಂದರೆ ಅದು ಪ್ರತಿಕ್ರಾಂತಿಯ ಒಂದು ಸುನಾಮಿ ಅಂತಲೇ ಹೇಳ್ಬೋದು ನಮ್ಮ ಕರ್ನಾಟಕದಲ್ಲಿ. ಇದು ಕೇವಲ ಕರ್ನಾಟಕದಲ್ಲಿ ಹುಟ್ಟಿರುವಂಥ ಒಂದು ಪ್ರತಿಕ್ರಾಂತಿಯ ಅಲೆ ವಿಶ್ವ ವಿಖ್ಯಾತಿಯಾಗಿ ಬೆಳೆದಿರುವಂಥ ಒಂದು ಪ್ರಸಿದ್ಧವಾದಂಥ ಅಲೆ ಅಂತಲೇ ಹೇಳ್ಬೋದು. ಇವರು ಆ್ಯಕ್ಚುಲಿ ಇಂಗ್ಲೀಷ್ ಇಂಗ್ಲೀಷ್ನಲ್ಲಿ ಹೆಚ್ಚು ಅಧ್ಯಯನ ಮಾಡಿಕೊಂಡು ಇಂಗ್ಲೀಷ್ನಲ್ಲಿ ಕವಿಯಾಗಲು ಹೊರಟಂಥ ಕುವೆಂಪುರವರನ್ನು ಜಾನ್ ಕೀಟ್ಸ್ ಎನ್ನುವಂಥ ಒಬ್ಬ ಪ್ರಸಿದ್ಧ ಇಂಗ್ಲೀಷ್ ಇಂಗ್ಲೆಂಡಿನ ಕವಿಯಾದಂಥವರು, ನೀವು ನಿಮ್ಮ ಚಿಂತನೆಗಳನ್ನು ಮಾತೃಭಾಷೆಯಲ್ಲೇ ವ್ಯಕ್ತಪಡಿಸಿದರೆ ಹೆಚ್ಚು ಅರ್ಥಪೂರ್ಣ ಆಗುತ್ತೆ ಮತ್ತು ಪರಿಪೂರ್ಣತೆ ಪಡೆದುಕೊಳ್ಳುತ್ತೆ ಅನ್ನುವಂಥ ಕಿವಿ ಮಾತನ್ನು ಹೇಳಿ ಅವತ್ತು ಅವರು ಕನ್ನಡದಲ್ಲಿ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಅದು ಇವತ್ತು ವಿಶ್ವ ಮಾನವ ತತ್ವವನ್ನು, ಮನುಜ ಮತವನ್ನು, ವಿಶ್ವಪಥವನ್ನು, ಸರ್ವೋದಯ, ಸಮನ್ವಯ ಹಾಗೂ ಪೂರ್ಣದೃಷ್ಟಿ ಎನ್ನುವಂಥ ಪಂಚ ಒಂದು ಮಂತ್ರಗಳನ್ನು ಇಡೀ ಜಗತ್ತಿಗೆ ಸಾರಿ ಅದರ ಮೂಲಕ ರಾಷ್ಟ್ರಕವಿ, ಪಂಪ ಪ್ರಶಸ್ತಿ ಪಡೆದ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಹಾಗೂ ಕನ್ನಡದ ಎಲ್ಲ ಪ್ರಮುಖ ಅಥವಾ ಭಾರತದ ಪ್ರಮುಖ ಪ್ರಶಸ್ತಿಗಳನ್ನು ಪ್ರಥಮ ಬಾರಿಗೆ ಕನ್ನಡ ನಾಡಿಗೆ ಪರಿಚಯಿಸಿದಂಥ ಒಂದು ಹೆಮ್ಮೆಯ ಒಬ್ಬ ಕವಿ ಮಾನ್ಯರಂತ ಹೇಳ್ಬೋದು. ಅಂಥ ಒಂದು ಪ್ರತಿಭೆನ ಅರಳೋದಕ್ಕೆ ಪ್ರಮುಖ ಕಾರಣವಾದಂಥ ಈ ನಮ್ಮ ಬರ ಬರಡು ಪ್ರದೇಶ ಅಥವಾ ಬಯಲು ಸೀಮೆ ಅಥವಾ ನಿರಂತರ ಬರಗಾಲದಿಂದ ತುತ್ತಾಗಿರುವಂಥ ನಮ್ಮ ಚಳ್ಳಕೆರೆಯ ಅದರಲ್ಲೂ ತಳುಕಿನ ಟಿ ಎಸ್ ವೆಂಕಣ್ಣಯ್ಯ ಅವರು ಏನಿದಾರಲ್ಲ, ಅವರು ಕನ್ನಡಕ್ಕೆ ದ್ರೋಣಾಚಾರ್ಯ ಇದ್ದಂಗೆ ಅಂತ ಹೇಳ್ಬೋದು. ಕನ್ನಡದ ಎಲ್ಲ ಒಂದು ಕವಿ ಮನಸ್ಸುಗಳಿಗೆ ಅವರೇನೆ ಪ್ರಮುಖ ಗುರುಗಳಾಗಿ ನಾವು ಪರಿಗಣಿಸ್ತೀವಿ. ಈ ನಾನಾದ್ರೂ ಅವರನ್ನು ಏಕಲವ್ಯ ಹೇಗೆ ದ್ರೋಣಾಚಾರ್ಯರನ್ನ ತಮ್ಮ ಗುರುವಾಗಿ ಸ್ವೀಕಾರ ಮಾಡಿದ್ರು, ಅವರ ನೇರವಾಗಿ ಅವರನ್ನು ನಾವು ನೋಡೋಕ್ಕಾಗಿಲ್ಲ, ಅವರ ಪಾಠ ಪ್ರವಚನಗಳನ್ನು ಕೇಳೋದಕ್ಕಾಗಿಲ್ಲ. ಕುವೆಂಪುವಾದಿಯಾಗಿ ಅವರ ಒಂದು ತತ್ವಗಳನ್ನು, ಅವರ ಸಂದೇಶಗಳನ್ನು ನಾವು ಮೈಗೂಡಿಸ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ನಾನು ಎರಡು ಸಾವಿರದ ಮೂರರಲ್ಲಿ Challakere H P P C ಕಾಲೇಜಿನಲ್ಲಿ ಪ್ರಥಮ ಬಿ ಎ ವಿದ್ಯಾರ್ಥಿಯಾಗಿ ಸೆಮಿಸ್ಟರ್ ಬ್ಯಾಚ್ ಆದ ಸ್ಟಾರ್ಟ್ ಆದಾಗ ನಾನು ಅಲ್ಲಿ ವಿದ್ಯಾರ್ಥಿಯಾಗಿದ್ದೆ. ಆ ಒಂದು ವರ್ಷದಲ್ಲಿ, ಆ ವರ್ಷ ಎಂಥ ಅದೃಷ್ಟದ ವರ್ಷ ಅಂತ ಹೇಳ್ಬೇಕಂತಂದ್ರೆ ಜಿ ಕುವೆಂಪುರವರ ಜನ್ಮ ಶತಮಾನೋತ್ಸವ ವರ್ಷ ಆಗಿತ್ತು. ಅವರು ಹುಟ್ಟಿ ನೂರು ವರ್ಷ ಕಳೆದಿದ್ವು. ಆ ಒಂದು ಜನ್ಮ ಶತಮ ಶತಮಾನೋತ್ಸವ ನಿಮಿತ್ತವಾಗಿ ಚಳ್ಳಕೆರೆ ಕಾಲೇಜಿನ ಪ್ರಾಂಶುಪಾಲರಾಗಿದ್ದಂಥ ನಮ್ಮದೇ ಪ್ರದೇಶದ ಜಾನಪದ ಗಾರ್ಡಿಗ ಅಂತಲೇ ನಾವು ಗುರು ಗುರುತಿಸ್ತೀವಿ ಮಿರ್ಸಾಬೆಳ್ಳಿ ಶಿವಣ್ಣ ಸರ್ ಅವರು ಮುಖ್ಯ ನಮ್ಮ ಪ್ರಾಂಶುಪಾಲರಾಗಿದ್ದರು. ಮತ್ತು ಅದೇ ಊರಿನ ಇನ್ನೊಬ್ಬ ಕನ್ನಡ ಉಪನ್ಯಾಸಕರಾದಂಥ ಶಿವಲಿಂಗಪ್ಪ ಅನ್ನೋರು ಅಲ್ಲಿ ಉಪನ್ಯಾಸಕರಾಗಿದ್ದರು. ಮತ್ತು ಇತರೆ ಶ್ರೀನಿವಾಸ್ ಅಂತೇಳಿ ಒಬ್ಬ ಸರ್ ಇದ್ದರು. ಮತ್ತು ವೀರೇಂದ್ರ ಕುಮಾರ್ ಅಂತ ಕನ್ನಡ ಕನ್ನಡದ ದಿಗ್ಗಜ ಅಂತಲೇ ಹೇಳ್ಬೋದು. ಅಂಥವರೆಲ್ಲ ನಮಗೆ ಸ ಲ್ಯಾಂಗ್ವೇಜಿನ ಪಾಠವನ್ನು ಮಾಡ್ತಾಯಿದ್ರು. ಅಂಥ ಒಂದು ಸಂದರ್ಭದಲ್ಲಿ ಈ ಕುವೆಂಪು ಜನ್ಮ ಶತಮಾನೋತ್ಸವ ವರ್ಷವನ್ನು ಇಡೀ ವರ್ಷ ಇಂಥ ವಾರ ಈ ವಾರ ಕುವೆಂಪು ಕಾರ್ಯಕ್ರಮ ಇಲ್ಲ ಅನ್ನುವಂಥ ಪ್ರಶ್ನೆ ಇರಲಿಲ್ಲ. ಸುಮಾರು ಅಂತಂದ್ರೂ ಐವತ್ತೆರಡು ವಾರ ಬರ್ತವೆ ಒಂದು ವರ್ಷಕ್ಕೆ. ಅದರಲ್ಲಿ ಐವತ್ತೆರಡೇನು ನೂರು ಕಾರ್ಯಕ್ರಮವನ್ನು ಅವರು ಸರಣಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಕುವೆಂಪುರನ್ನ ನಮ್ಮ ದೇಹ ಮತ್ತು ಮನಸ್ಸಿನೊಳಗಡೆನೆ ಪ್ರತಿಷ್ಠಾಪನೆ ಆಗುವ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಅದು ನಮ್ಮಲ್ಲಿ ಕಾವ್ಯ ಅಥವಾ ಸೃಜನಶೀಲತೆ, ಕವನ ಬರೆಯುವ ಅಥವಾ ಸಾಹಿತ್ಯದಲ್ಲಿ ತೊಡಗಿಸಿಕೊಳ್ಳುವಂಥ ಒಂದು ಪ್ರೇರಣೆಯನ್ನು ಕೊಟ್ಟಿರುತ್ತೆ. ಎರಡು ಸಾವಿರದ ಮೂರರಿಂದಲೇ ಸಾಹಿತ್ಯವನ್ನು ಅಭಿವ್ಯಕ್ತಿ ಮಾಡೋದಕ್ಕೆ ಸಹ ಒಂದು ಮೂಲ ಪ್ರೇರಣೆ ಅಂತಂದರೆ ಈ ಕುವೆಂಪು ಜನ್ಮ ಶತಮ ಶತಾಬ್ದಿ ಎನ್ನುವಂಥ ಒಂದು ಆ ವರ್ಷ ಅಂತ ಹೇಳ್ಬೋದು. ಆ ಮೂಲಕ ನಾವು ಈ ಮುಂದಿನ ಒಂದು ತಲೆಮಾರಿಗೆ ಏನೆಲ್ಲ ಹೇಳ್ಬೋದು ಅಥವಾ ಏನೆಲ್ಲ ಸಂದೇಶ ಕೊಡ್ಬೋದು ಅಂತೇಳಿ ನಮಗೆ ಕುವೆಂಪುರವರು ತುಂಬ ಅಗ್ರ ಗಣ್ಯರಾಗಿ ನಮಗೆ ಕೊಟ್ಟಿರುವಂಥ ಪಂಚ ತತ್ವಗಳು ಅಥವಾ ಪಂಚ ಮಂತ್ರಗಳು ನಮಗೆ ಸಾಕ್ಷಿ ಆಗ್ತವೆ. ಅದರ ಜೊತೆಗೆ ಆಡಂಬರದ ಮನುವಾದಿ ತತ್ವವನ್ನು ಪ್ರತಿಭಟಿಸುವಂಥ ಎಲ್ಲ ಅಲೆಗಳನ್ನು ಪ್ರತಿಯೊಂದು ಕೃತಿನಲ್ಲೂ ಸಹ ಶೂದ್ರ ತಪಸ್ಸು ಇರ್ಬೋದು, ಜಲಗಾರ ಇರ್ಬೋದು, ಅಥವಾ ಅವರು ಬರೆದಿರುವಂಥ ಸಾಕಷ್ಟು ನಾಟಕಗಳಲ್ಲಿ ಮತ್ತು ಅವರ ಕವನಗಳಲ್ಲಿ, ರೈತ ಗೀತೆಯಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಅವರು ಪ್ರತಿಕ್ರಾಂತಿಯ ಒಂದು ಅಂಶಗಳನ್ನು ಬೆಳೆಸಿರ್ತಾರೆ. ಸೊ ಅದರ ಜೊತೆಗೆ ನಾವು ಈ ಸರಳತೆಯನ್ನು ಮೈಗೂಡಿಸಿಕೊಂಡು ವಿಶ್ವಮಾನವರಾಗಿ ಮಂತ್ರ ಮಾಂಗಲ್ಯದಂತಹ ವಿವಾಹಗಳನ್ನು ಎಲ್ಲ ಕಡೆಯೂ ಹಮ್ಮಿಕೊಳ್ಳೋದ್ರ ಮೂಲಕ ಈ ದೇಶದಲ್ಲಿ ನಡೆದಂಥ ಮನುವಾದಿ ತತ್ವದ ಪರ ಅವಲಂಬಿಯಾದಂಥ ಒಂದು ಜೀವನ ಕ್ರಮದಿಂದ ಬಿಡುಗಡೆ ಹೊಂದಿ ಸ್ವತಂತ್ರವನ್ನು ಘೋಷಣೆ ಮಾಡ್ಕೋಬೇಕಂತೇಳಿ ಕೇಳ್ಕೊಳ್ತಿದ್ದೀನಿ. ಇಷ್ಟು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನನ್ನ ಚಳ್ಳಕೆರೆಯ ಬಂಧುಗಳಾದಂಥ ಮರಿಕುಂಟೆ ತಿಪ್ಪೇಸ್ವಾಮಿ ಸರ್ ಅವರಿಗೆ ಧನ್ಯವಾದಗಳು ಹಾಗೂ ಈ ವೇದಿಕೆಯಲ್ಲಿರುವಂಥ ಎಲ್ಲರಿಗೂ ಧನ್ಯವಾದಗಳು.